ಈ ಎರಡೇ ಎರಡು practice, good morning, good night, ಇವು ಎರಡೇ ಪ್ರಾಕ್ಟೀಸನ್ನು ನೀವು ಕರೆಕ್ಟಾಗಿ ಮಾಡಿದ್ದೇ ಹೌದಂತಾದರೆ ನಿಮಗೆ ಇನ್ಸ್ಟೆಂಟಾಗಿ, ಇಮಿಡಿಯೇಟಾಗಿ ಅಥವಾ ನೆಕ್ಸ್ಟ್ ಡೇ ಅಥವಾ ಎರಡನೇ ಅಥವಾ ಮೂರನೇ ದಿವಸದ ಒಳಗಡೆ ಒಂದು ಸೂಪರ್ ಆಗಿರುವ ರಿಸಲ್ಟ್ ಸಿಗುತ್ತೆ. ಆ ರಿಸಲ್ಟ್ ಏನು ಗೊತ್ತಾ? ನೀವು ಬೆಳಿಗ್ಗೆ ಎದ್ದೇಳುವಾಗ ನಿಮ್ಮ ಮನಸ್ಸು ಹಗೂರವಾಗಿರುತ್ತೆ, ದೇಹ ಹಗೂರವಾಗಿರುತ್ತೆ, ಬುದ್ಧಿ ಸಂಪೂರ್ಣವಾಗಿ ಒಂದು ರೀತಿ ಶುದ್ಧ ಮತ್ತು ಸ್ವಚ್ಛ ಸ್ಪಷ್ಟವಾದ ಅನುಭವವನ್ನು ಮಾಡ್ತಾ ಇರುತ್ತೆ. ಬೆಳಿಗ್ಗೆ ಜಸ್ಟ್ ರಿಲ್ಯಾಕ್ಸ್ ಆಗಿರುವ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಇವೆರಡನ್ನೇ ಮಾಡಿ ನೋಡಿ, ಮಾಡಿ ನೋಡಬೇಕಿದು. ಮಗುವಿನ ರೀತಿ ಮಲಗಬೇಕು, GOOD MORNING ಹೇಳಬೇಕು, GOOD NIGHT ಹೇಳಬೇಕು. ಇದು ಮಾಡಿ ನೋಡುವಂಥದ್ದು. ಗಾಡಿ ಆಗಿರ್ಬಹುದು, ಮೆಷಿನ್ ಇರಬಹುದು, ಅದಕ್ಕೆ ಏನು ಕೊಟ್ಟರೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ಬೋದು? ಪೆಟ್ರೋಲ್ ಕೊಡಬೇಕಾಗತ್ತೆ, ಸರ್ವಿಸ್ ಮಾಡಬೇಕಾಗತ್ತೆ, ಮೇಂಟೆನೆನ್ಸ್ ಮಾಡಬೇಕಾಗತ್ತೆ, ಜೊತೆಯಲ್ಲಿ ರೆಸ್ಟ್ ಕೂಡ ಕೊಡಬೇಕಾಗತ್ತೆ. ಆವಾಗ ಅದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡುತ್ತೆ. ಇವಾಗ ನೀವು 1 ವರ್ಷನೋ 10 ವರ್ಷನೋ ಆಗಿರುವ ಗಾಡಿ ಅಥವಾ ಮೆಷಿನ್ಗೆ ಸರ್ವಿಸ್ ಮಾಡಿಕೊಂಡು ಮನೆಗೆ ತರ್ತೀರಿ. ಆ ಗಾಡಿಗೆ ಏನು ಹಾಕಬೇಕಾಗುತ್ತೆ ಹೇಳಿ? ಪೆಟ್ರೋಲೇ ಹಾಕಬೇಕಾಗುತ್ತೆ. ಪೆಟ್ರೋಲ್ ಬಿಟ್ಟು ಎಲ್ಲಾದರೂ ಕೆರೋಸಿನ್ ಅಂದರೆ ಸೀಮೆ ಎಣ್ಣೆ ಏನಾದರೂ ಹಾಕಿದರೆ ಅದು ಪರ್ಫಾರ್ಮೆನ್ಸ್ ಹೇಗೆ ಕೊಡುತ್ತೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಒಂದು ಸುಂದರವಾದ ಗಾರ್ಡನ್ನಲ್ಲಿರುವಂತಹ ಹುಲ್ಲಾಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಅದಕ್ಕೆ ಏನು ಬೇಕಾಗುತ್ತೆ ಹೇಳಿ? ಗೊಬ್ಬರ ಬೇಕು, ನೀರು ಬೇಕು, ಕೇರ್ ಬೇಕು, ಅದಕ್ಕೂ ಕೂಡ ಮೇಂಟೆನೆನ್ಸ್ ಬೇಕಾಗುತ್ತೆ. ಏನು ಮಾಡಬೇಕು ಗಾರ್ಡನ್ಗೆ? ಅದನ್ನು ಮಾಡಿಲ್ಲ, ಕೇರ್ ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ ಹೇಳಿ? ಅಲ್ಲಿ ಬೇಡದೇ ಇರುವ ಕಳೆಗಳು, ಗಿಡ ಮರಗಳು ಹುಟ್ಕೊಂಡು ಆ ಜಾಗ ಒಂದು ರೀತಿ ವಿಚಿತ್ರವಾಗುತ್ತೆ ಅಲ್ವಾ? ಈಗ ಬಾಡಿಯ ವಿಷಯಕ್ಕೆ ಬರೋಣ. ಬಾಡಿಗೆ ಏನು ಕೊಟ್ಟರೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ? ಬಾಡಿಗೆ ಹೆಲ್ದಿ ಆಗಿರುವ ನ್ಯೂಟ್ರಿಷಿಯಸ್ ಫುಡ್ ಕೊಟ್ಟರೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ. ಎಕ್ಸಸೈಸ್ ಬೇಕು, ನೀರು ಬೇಕು, ಹಾಗೇನೆ ರೆಸ್ಟ್ ಕೂಡ ಬೇಕು. ಯಾವಾಗ ಇವುಗಳನ್ನೆಲ್ಲವನ್ನು ನಾವು ಕ್ಲೀನಾಗಿ ಫಾಲೋ ಮಾಡ್ತೀವಿ, ಈ ಬಾಡಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಲ್ವಾ? ಈಗ ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ, ಈ ಗಾಡಿ ಆಗಿರ್ಬೋದು, ಮೆಷಿನ್ ಆಗಿರ್ಬೋದು, ಗಾರ್ಡನ್ ಆಗಿರ್ಬೋದು, ಇದರ ಕ್ರಿಯೇಟರ್ ಯಾರು ಹೇಳಿ? ನಾವು ಮನುಷ್ಯರು. ಇವುಗಳ ಕೇರ್ ಮತ್ತು ಮೇಂಟೆನೆನ್ಸ್ ಮಾಡೋದಕ್ಕೆ ನಮ್ಮ ಬಳಿ ಎಲ್ಲ ರೀತಿಯ ಪ್ಲ್ಯಾನ್ ಇದೆ, ವಿಧಿವಿಧಾನಗಳು ಇದೆ. ಈ ಸುಂದರವಾದ ಗಾರ್ಡನ್ನ ಕ್ರಿಯೇಟರ್ ಯಾರು? ಒಂದು ಸೂಪರ್ ಡೂಪರ್ ಮೆಷಿನ್, ಅದು ಯಾವುದೇ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಮೆಷಿನರೀಸ್ ಆಗಿರ್ಬೋದು, ಅದರ ಕ್ರಿಯೇಟರ್ ಯಾರು? ನಾವು. ಇವುಗಳ ಮೇಂಟೆನೆನ್ಸ್ ಮಾಡೋದಕ್ಕೆ, ಕೇರ್ ಮಾಡೋದಕ್ಕೆ ನಮ್ಮ ಹತ್ರ ಎಲ್ಲ ರೀತಿಯ ವಿಧಿವಿಧಾನಗಳು ಇದೆ. ಇವುಗಳನ್ನು ಕಾಲ ಕಾಲಕ್ಕೆ ನಾವು ಅಪ್ಡೇಟ್ ಕೂಡ ಮಾಡ್ತಾ ಇರ್ತೀವಿ. ಆದರೆ ಇವುಗಳನ್ನು ಕ್ರಿಯೇಟ್ ಮಾಡೋದಕ್ಕೆ ನಿಮಿತ್ತ ಯಾರು? ನಾವು. ನಾವು ಅಪ್ ಟು ಡೇಟ್ ಇದ್ದೀವಾ? ನಮ್ಮನ್ನು ನಾವು ಕೇರ್ ಮಾಡ್ತಾ ಇದ್ದೀವಾ? ನಮ್ಮ ಬಗ್ಗೆ ಯಾವ ರೀತಿ ಇರಬೇಕು ಅನ್ನುವ ವಿಧಿ ವಿಧಾನ ಇದೆಯಾ? ಖಂಡಿತ ಇಲ್ಲ.
ನಾವು ನಮ್ಮ ಕ್ರಿಯೇಷನ್ಸ್ಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ ಅಲ್ವಾ? ಆದರೆ ಇದರ ಕ್ರಿಯೇಟರ್ ಆಗಿರುವ ನಾನು ಅಥವಾ ನನಗೆ ನರ್ಚರ್ ಆಗ್ತಾ ಇದೆಯಾ? ಕೇರ್ ಸಿಗ್ತಾ ಇದೆಯಾ? ಮೇಂಟೆನೆನ್ಸ್ ನನಗೆ ನಾನು ಮಾಡ್ತಾ ಇದ್ದೀನಾ? ಇಲ್ಲಿ ನಾನು ಅಂದರೆ ಯಾರು? ನಾನು ಅಂದರೆ ಈ ದೇಹದಲ್ಲಿ ವಾಸ ಮಾಡುವ ಆತ್ಮ. ಈ ಆತ್ಮಕ್ಕೆ ನಾನು ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನ? ಆ ಆತ್ಮ ನರ್ಚರ್ ಆಗ್ತಾ ಇದೆಯಾ? ರಿಫ್ರೆಶ್ ಆಗ್ತಾ ಇದೆಯಾ? ಹಾಗಾದರೆ ಸೋಲ್ ನರ್ಚರ್ ಮಾಡೋದು ಹೇಗೆ? ಆತ್ಮವನ್ನು ಕೇರ್ ಮತ್ತು ಟ್ರೀಟ್ ಮತ್ತು ರಿಫ್ರೆಶ್ ಮಾಡೋದು ಹೇಗೆ? Very simple. ನಾವೇನು ಮಾಡ್ತಾ ಇದ್ದೀವೋ ಬೆಳಿಗ್ಗೆಯಿಂದ ರಾತ್ರಿ ತನಕ ಅದನ್ನೇ ಮಾಡಬೇಕು. ಆದರೆ ಅಲ್ಲಿ ಒಂದು ಚಿಕ್ಕ ಕರೆಕ್ಷನ್ ಮಾಡಿಕೊಂಡು ಮಾಡುವಂಥದ್ದು ಅಷ್ಟೇ. Very simple. ಬೆಳಿಗ್ಗೆ ಎದ್ದ ತಕ್ಷಣ ತತ್ಕ್ಷಣ ದೇವರಿಗೆ GOOD MORNING ಹೇಳುವಂಥದ್ದು. ದೇವರಿಗೆ ಬೆಡ್ಡಲ್ಲೇ ಎದ್ದ ತಕ್ಷಣ GOOD MORNING ಹೇಳುವಂಥದ್ದು ವೆರಿ ಸಿಂಪಲ್. ಬೇರೆ ಯಾವುದೇ ರೀತಿಯಾದಂಥ ಆ್ಯಕ್ಟಿವಿಟೀಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆ್ಯಕ್ಟಿವಿಟೀಸನ್ನು ಮೊದಲು GOOD MORNING ದೇವರಿಗೆ ಹೇಳುವಂಥದ್ದು ವೆರಿ ಸಿಂಪಲ್, ಇಷ್ಟೇ. ಮತ್ತು ಎರಡನೇದು ವೆರಿ ಸಿಂಪಲ್, ರಾತ್ರಿ ಮಲಗುವಾಗ ದೇವರಿಗೆ GOOD NIGHT ಹೇಳಿ ಮಲಗುವಂಥದ್ದು. ಇವೆರಡೇ ಮಾಡಬೇಕಾಗಿರುವಂಥದ್ದು. ಇವೆರಡು ಮಾಡುವಾಗ ನಿಶ್ಚಯ ಬುದ್ಧಿಯಾಗಿ ನಿಶ್ಚಯದಿಂದ ಮಾಡಬೇಕು. ಮತ್ತೊಂದು ಇಂಪಾರ್ಟೆಂಟ್, ಬೆಳಿಗ್ಗೆ GOOD MORNING ಹೇಳುವಾಗ ಇವತ್ತಿನ ಹೋಲ್ ಡೇನಲ್ಲಿ ಏನೆಲ್ಲ ಮಾಡಬೇಕಿದೆ ಅದನ್ನು ವರದಿ ಒಪ್ಪಿಸಿ GOOD MORNING ಹೇಳಿ ಆವತ್ತಿನ ದಿನದ ಕೆಲಸವನ್ನು ಪ್ರಾರಂಭ ಮಾಡುವಂಥದ್ದು. ಈಗ ರಾತ್ರಿ ಮಲಗುವ ಸಮಯದಲ್ಲಿ ವರದಿಯನ್ನು ಒಪ್ಪಿಸಬೇಕು. ಈ ಹೋಲ್ ಡೇನಲ್ಲಿ ಏನೇನು ಆಯಿತು, ಒಳ್ಳೆಯದಾಯ್ತಾ, ಕೆಟ್ಟದ್ದಾಯ್ತಾ, ಸರಿ ಆಯಿತಾ, ತಪ್ಪಾಯ್ತಾ, ಏನೇ ಆಗಿದ್ರೂ ಕೂಡ what ever it is ಅದನ್ನು ಸಂಪೂರ್ಣ ವರದಿ ಒಪ್ಪಿಸಿ GOOD NIGHT ಹೇಳಿ ಮಗುವಿನ ರೀತಿ ಮಲ್ಕೊಂಬಿಡಿ. ಇದರಿಂದ ಒಂದು ಮಿರಾಕಲ್ ಆಗುತ್ತೆ. ಆ ಮಿರಾಕಲ್ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಈ ಎರಡೇ ಎರಡು practice, good morning, good night, ಇವು ಎರಡೇ ಪ್ರಾಕ್ಟೀಸನ್ನು ನೀವು ಕರೆಕ್ಟಾಗಿ ಮಾಡಿದ್ದೇ ಹೌದಂತಾದರೆ ನಿಮಗೆ ಇನ್ಸ್ಟೆಂಟಾಗಿ, ಇಮಿಡಿಯೇಟಾಗಿ ಅಥವಾ ನೆಕ್ಸ್ಟ್ ಡೇ ಅಥವಾ ಎರಡನೇ ಅಥವಾ ಮೂರನೇ ದಿವಸದ ಒಳಗಡೆ ಒಂದು ಸೂಪರ್ ಆಗಿರುವ ರಿಸಲ್ಟ್ ಸಿಗುತ್ತೆ. ಆ ರಿಸಲ್ಟ್ ಏನು ಗೊತ್ತಾ? ನೀವು ಬೆಳಿಗ್ಗೆ ಎದ್ದೇಳುವಾಗ ನಿಮ್ಮ ಮನಸ್ಸು ಹಗೂರವಾಗಿರುತ್ತೆ, ದೇಹ ಹಗೂರವಾಗಿರುತ್ತೆ, ಬುದ್ಧಿ ಸಂಪೂರ್ಣವಾಗಿ ಒಂದು ರೀತಿ ಶುದ್ಧ ಮತ್ತು ಸ್ವಚ್ಛ ಸ್ಪಷ್ಟವಾದ ಅನುಭವವನ್ನು ಮಾಡ್ತಾ ಇರುತ್ತೆ. ಬೆಳಿಗ್ಗೆ ಜಸ್ಟ್ ರಿಲ್ಯಾಕ್ಸ್ ಆಗಿರುವ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಇವೆರಡನ್ನೇ ಮಾಡಿ ನೋಡಿ, ಮಾಡಿ ನೋಡಬೇಕಿದು. ಮಗುವಿನ ರೀತಿ ಮಲಗಬೇಕು, GOOD MORNING ಹೇಳಬೇಕು, GOOD NIGHT ಹೇಳಬೇಕು. ಇದು ಮಾಡಿ ನೋಡುವಂಥದ್ದು. ನಮ್ಮ ಮೈಂಡ್, ಬಾಡಿ, ಸೋಲ್ ಎಲ್ಲವೂ ಬೆಳಿಗ್ಗೆ ಎದ್ದಾಗ ಒಂದು ರೀತಿ ರೀಚಾರ್ಜ್ ಆಗಿರುವ, ರಿಫ್ರೆಶ್ ಆಗಿರುವ ಅನುಭವ ಆಗಿಯೇ ಆಗುತ್ತೆ.
ಇದರಲ್ಲಿ ಒಂದು ಕಂಡೀಷನ್ ಏನು ಅಂತಂದರೆ, ಈ ಎಕ್ಸ್ಪೀರಿಯನ್ಸ್ ಆಗಬೇಕು ಬೆಳಿಗ್ಗೆ ಎದ್ದಾಗ ಅಂತಂದರೆ, ದೇವರು ನನ್ನ ಜೊತೆಯಲ್ಲಿ ಇದ್ದಾರೆ ಅನ್ನೋದನ್ನು ಬಲವಾಗಿ ಸ್ಟ್ರಾಂಗ್ ಆಗಿ ನಂಬಬೇಕು. ದೇವರು ನನ್ನ ಜೊತೆಯಲ್ಲಿದ್ದಾರೆ, God is always with me, ಇದನ್ನ ಸ್ಟ್ರಾಂಗ್ ಆಗಿ ಬಿಲೀಫ್ ಮಾಡಬೇಕು. ಎಲ್ಲಾದರೂ ಒಂದು ದಿವಸ ಮಾಡಿದ್ರಿ, 2 ದಿವಸ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ, ಮೂರನೇ ದಿವಸನೂ ಕೂಡ ಮಾಡಿದ್ರಿ, ನಿಮಗೆ ಬೆಳಿಗ್ಗೆ ಎದ್ದಾಗ ಆ ರೀತಿ ಫ್ರೆಶ್ ಆಗಿರುವ, ರಿಲ್ಯಾಕ್ಸ್ ಆಗಿರುವ ಎಕ್ಸ್ಪೀರಿಯನ್ಸ್ ಆಗ್ತಾ ಇಲ್ಲ ಅಂತಂದರೆ ಒಂದು ನೆನ್ಪಿಟ್ಕೊಳ್ಳಿ, ಯಾಕೆ ಆಗ್ತಾ ಇಲ್ಲ ಅಂತಂದರೆ ನೀವು ಮನಸ್ಸು ಬುದ್ಧಿಯಿಂದ 100% ಆ ವರದಿಯನ್ನು ನೀವು ದೇವರಿಗೆ ಒಪ್ಪಿಸಿಲ್ಲ, ನಿಮ್ಮ ಹತ್ರ ಆ ಜವಾಬ್ದಾರಿಯನ್ನು ಇಟ್ಕೊಂಡು ಮಲಗ್ತಾ ಇದ್ದೀರಾ ಅಂತ ಅರ್ಥ. ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಜವಾಬ್ದಾರಿ ನಿಮ್ಮ ಬಳಿನೇ ಇಟ್ಕೊಂಡು ಮಲಗಿದಾಗ ಏನಾಗುತ್ತೆ, ಶರೀರ ಮಲಗಿರುತ್ತೆ, ಮನಸ್ಸು ಮತ್ತು ಬುದ್ಧಿ ಇವೆರಡೂ ಮಲಗಿರೋಲ್ಲ. ಮನಸ್ಸು ಬುದ್ಧಿ ರಿಲ್ಯಾಕ್ಸ್ ಆಗಬೇಕು ಅಂದರೆ ನಿಮ್ಮ ಮೇಲಿರುವ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಬೇಕು. ಉದಾಹರಣೆಗೆ ನೀವು ಯಾವುದೋ ಕಡೆ ಕೆಲಸ ಮಾಡ್ತಿದ್ರಿ, ಬ್ಯಾಂಕಲ್ಲಿ ಕ್ಯಾಶರ್ ಇದ್ರೆ ಏನು ಮಾಡ್ತಾರೆ, ಸಂಪೂರ್ಣ ಲೆಕ್ಕಾಚಾರವನ್ನು ಯಾರಿಗೆ ಕೊಟ್ಟು ಹೋಗ್ತಾರೆ? ಬ್ಯಾಂಕಲ್ಲಿ ಮ್ಯಾನೇಜರ್ಗೆ ಏನು ಕೊಡಬೇಕು, ವರದಿಯನ್ನು ಕೊಟ್ಟು ವಾಪಸ್ ಮನೆ ಹೊರಟೋಗ್ಬಿಡ್ತಾರೆ. ಆ ದುಡ್ಡು ಕೋಟಿ ಕೋಟಿ ದುಡ್ಡನ್ನು ಲೆಕ್ಕ ಮಾಡಿ ಮನೆ ತಗೊಂಡು ಹೋಗ್ತಾರಾ? ಇಲ್ಲ, ಎಲ್ಲವನ್ನು ವರದಿ ಒಪ್ಪಿಸಿ, ದುಡ್ಡನ್ನು ಕೂಡ ಒಪ್ಪಿಸಿ, ಜವಾಬ್ದಾರಿಯನ್ನು ಒಪ್ಪಿಸಿ ಅವ್ರ ಪಾಡಿಗೆ ಅವ್ರು ಬರ್ತಾರೆ ಅಲ್ವಾ, ಕೀಗಳನ್ನೆಲ್ಲ ಕೊಟ್ಬಿಟ್ಟು. ಆ ದುಡ್ಡು, ಕೀ, ಜವಾಬ್ದಾರಿ ಎಲ್ಲ ಮನೆಗೆ ತಂದರೆ ನೆಮ್ಮದಿಯಾಗಿ ಇರೋಕ್ಕಾಗತ್ತಾ? ಇಲ್ಲ. ಅದೇ ರೀತಿ ದೇವರಿಗೆ ವರದಿಯನ್ನು ಒಪ್ಪಿಸೋದು ಅಂದರೆ, ಜವಾಬ್ದಾರಿಯನ್ನು ಒಪ್ಪಿಸೋದು ಅಂದರೆ, GOOD MORNING GOOD NIGHT ಹೇಳೋದಂದರೆ 100% ಮಾಡಬೇಕು. ಇದರಲ್ಲಿ ಎಲ್ಲಾದರೂ 100% ಇಲ್ಲ, ಓನ್ಲಿ 50%, 15% ಇದೆ ಅಂತಂದರೆ ಆ ರಿಲ್ಯಾಕ್ಸ್ ಆಗುವ ಎಕ್ಸ್ಪೀರಿಯನ್ಸ್ ಖಂಡಿತ ಆಗಲ್ಲ. ದೇವರು ಇದ್ದಾನೆ, ಅದು ನನ್ನ ಜೊತೆಯಲ್ಲಿ ಇದ್ದಾರೆ, ನಾನು ಅವರಿಗೆ ವರದಿಯನ್ನು ಒಪ್ಪಿಸ್ತಾ ಇದ್ದೀನಿ ಅಂತಂದರೆ ನೀವು ಸಂಪೂರ್ಣ ನಿರಾಳ ರಿಲ್ಯಾಕ್ಸ್ ಫಸ್ಟ್ ಡೇನೇ ಆಗುತ್ತೆ ಇದು. ಇಲ್ಲ ಎರಡನೇ ದಿನ, ಮೂರನೇ ದಿನ ಆಗಿಯೇ ಆಗುತ್ತೆ. ಅದ್ಭುತವಾದ ಮಿರಾಕಲ್ ಮ್ಯಾಜಿಕ್ ನಮ್ಮ ಜೊತೆನಲ್ಲಿ ಬೆಳಿಗ್ಗೆ ಇದ್ದಾಗ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮತ್ತು ಹೋಲ್ ಡೇನಲ್ಲಿ ಕೆಲಸಗಳು ಕೂಡ ಹೇಗಿರುತ್ತೆ ಅಂದರೆ 3-4 ಗಂಟೆ ತೆಗೆದುಕೊಳ್ಳುವ ಕೆಲವೊಂದು ಕೆಲಸಗಳು ಅರ್ಧ ಗಂಟೆ 1 ಅವರಲ್ಲಿ ಆಗ್ಬಿಡುತ್ತೆ. ಈ ಮಿರಾಕಲ್ ಎಕ್ಸ್ಪೀರಿಯನ್ಸ್ ನೀವು ಮಾಡಬಹುದು. ಒಂದು ತುಂಬ ಇಂಪಾರ್ಟೆಂಟ್ ಏನು ಅಂತಂದರೆ, ಇಷ್ಟು ದಿವಸ ನಾವು ಏನು ಮಾಡ್ತಾ ಇದ್ದೀವಿ ಅದನ್ನ ಮಾಡ್ತಾನೇ ಇದ್ದೀವಿ, ರಿಸಲ್ಟ್ ಕೂಡ ನಮಗೆ ಗೊತ್ತಿದೆ, ಏನಿದ್ದೀವಿ ಅದೇ ರಿಸಲ್ಟ್. ಈಗ ಹೊಸದಾಗಿ ಏನು ಪ್ರಯೋಗ ಮಾಡ್ತೀರಾ, ಇದನ್ನು 1, 2, 3 ದಿವಸ ಮಾಡಿದಾಗ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಹೊಸ ರಿಸಲ್ಟ್ ಸಿಗುತ್ತೆ. ಆ ಹೊಸ ರಿಸಲ್ಟ್ ಸಿಗಲಿಲ್ಲ ಅಂದರೆ ನೀವು ಈ ವಿಷಯವನ್ನು, ಸಬ್ಜೆಕ್ಟನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಈಗ ಇಷ್ಟು ದಿವಸ ಮಾಡಿರುವ ಜೀವನ ನಿಮಗೆ ಖುಷಿ ಕೊಡ್ತಾ ಇದೆ ಅಂದರೆ ಖಂಡಿತ ಅದನ್ನ ವೆಲ್ ಆ್ಯಂಡ್ ಗುಡ್ ಕಂಟಿನ್ಯೂ ಮಾಡುವಂಥದ್ದು. ನಿಮ್ಗೆ ಖುಷಿ ಕೊಡ್ತಾ ಇಲ್ಲ, ಏನೋ ಚೇಂಜಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅಂದರೆ ಈ ಪ್ರಯೋಗ ಮಾಡಿ ನೋಡಿ. Good night and GOOD MORNING. Powerful ಆಗಿರ್ಬೇಕು, ಮಗು ಥರ ಮಲಗಬೇಕು. ಬರೀ ದೇಹವನ್ನು ಮಲಗಿಸೋದಲ್ಲ, ಮನಸ್ಸು ಬುದ್ಧಿಯನ್ನು ಕೂಡ ಭಗವಂತನ ಮಡಿಲಿನಲ್ಲಿ ಮಲಗಿಸ್ಬಿಟ್ಟಾಗ ಯಾವಾಗ ಮನಸ್ಸು ಯಾವಾಗ ಬುದ್ಧಿ ಅಂದರೆ ಆತ್ಮ ರಿಲ್ಯಾಕ್ಸ್ ಆಗುತ್ತೆ, ಎಲ್ಲ ಕೆಲಸ ಕಾರ್ಯಗಳು ಕೂಡ ಹಗುರವಾಗುತ್ತೆ. ಕಡಿಮೆ ಅವಧಿಯ ನಿದ್ರೆಯೂ ಕೂಡ ಸಂಪೂರ್ಣ ರಿಲ್ಯಾಕ್ಸ್ ಎಕ್ಸ್ಪೀರಿಯನ್ಸ್ ಮಾಡುತ್ತೆ. ಹೊರೆಯ ಜೊತೆ ಭೋಜ ಅಥವಾ ರೆಸ್ಪಾನ್ಸಿಬಿಲಿಟಿಯ ಜೊತೆ ಮಲಗಿದ್ರೆ ಆತ್ಮ ರಿಲ್ಯಾಕ್ಸ್ ಆಗಲ್ಲ, ದೇಹನೂ ರಿಲ್ಯಾಕ್ಸ್ ಆಗಲ್ಲ. ಆದರೆ ಜವಾಬ್ದಾರಿಯನ್ನು ಪರಮಾತ್ಮನಿಗೆ ಕೊಟ್ಟು ನಾವು ಮಲಗಿದ್ರೆ, GOOD NIGHT ಹೇಳಿ ಮಲಗಿದ್ರೆ ಆತ್ಮ ಬೇಗ ಬೇಗ ರಿಲ್ಯಾಕ್ಸ್ ಆಗುತ್ತೆ, ಜೊತೆ ಜೊತೆಯಲ್ಲಿ ದೇಹ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಬಾಡಿಯ ವೇರ್ ಆ್ಯಂಡ್ ಟೇರ್ಸ್ಗಳು ಏನೆಲ್ಲ ಇರುತ್ತೆ ಅದು ಕೂಡ ಬೇಗ ರಿಲ್ಯಾಕ್ಸ್ ಆಗುತ್ತೆ. ಇದು ಮಿರಾಕಲ್ ಎಕ್ಸ್ಪೀರಿಯನ್ಸ್ ಮಾಡುವ ಸಬ್ಜೆಕ್ಟ್. ಎಲ್ಲರೂ ಕೂಡ ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ. ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಈ ವಿಡಿಯೋ ನೋಡಿದವರು ಪ್ಲೀಸ್ ನೀವು ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟ್ಸ್ನಲ್ಲಿ ಹಾಕಿ. Thank you.